ತುಮಕೂರು ಸ್ಮಾರ್ಟ್ ಸಿಟಿ ಆಗಿದೆ. ತುಮಕೂರು ಸ್ಮಾರ್ಟ್ ಸಿಟಿ ಆಗ್ಲಿಕ್ಕೂ ಕೂಡ ಮುದ್ದಹನುಮೇಗೌಡರ ಕಾಲದಲ್ಲಿ ಇವತ್ತು ಅದು ಮಂಜೂರಾಗಿರ್ಲಿಲ್ಲ. ನಾನು ಲೋಕಸಭೆಯಲ್ಲಿ ಗಲಾಟೆ ಮಾಡಿದೆ. ವೆಂಕಯ್ಯ ನಾಯ್ಡು ಅವರು ಮಂತ್ರಿ ಆಗಿದ್ದಾಗ ಗಲಾಟೆ ಮಾಡಿ ಎರಡನೇ ಹಂತದಲ್ಲಿ ಸೇರಿಸಿ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಕೆಲಸ ಅಲ್ಲಿ ನಡೀತಾ ಇದೆ. ಅದ್ರ ಜೊತೆಗೆ ತುಮಕೂರಿನಿಂದ ಅರಸೀಕೆರೆವರೆಗೆ ರೈಲ್ವೆ ಡಬ್ಲಿಂಗ್ ಆಗಿದೆ. ತುಮಕೂರಿನಿಂದ ಚಿಕ್ಕನಹಳ್ಳಿ ಕ್ರಾಸು ಮತ್ತೆ ತಿಪಟೂರು ಮುಂದೆ ಅದು ಶಿವಮೊಗ್ಗದ ಮೂಲಕ ಹಾದು ಹೋಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ 206 4 ಪಥದ ರಸ್ತೆಯಾಗಿ 3,200 ಕೋಟಿ ರೂಪಾಯಿ ಅಂದಾಜಿನಲ್ಲಿ ಆ ರಸ್ತೆ ಮಂಜೂರಾತಿಯಾಗಿ ನಾವೇ ಆತಗೆ ಶಂಕುಸ್ಥಾಪನೆ ಕೂಡ ಮಾಡ್ತು. ತಿಪ್ಪನಹಳ್ಳಿ ಕ್ರಾಸ್ ಹತ್ರ ಇವತ್ತು ರಸ್ತೆ ಮುಗಿಯುವ ಹಂತಕ್ಕೆ ಬಂದಿದೆ. ಇವತ್ತು ನಮಗೆ ಗೊತ್ತಿರಬಹುದು, ಶಿರಾದಿಂದ ಉಳಿಯಾರಿಗೆ ಬರ್ತಕ್ಕಂಥ ರಸ್ತೆ ನಮ್ಮ ಕಾಲದಲ್ಲಿ ಅಭಿವೃದ್ಧಿ ಆಯಿತು. ಉಳಿಯಾರಿನಿಂದ ಚಿಕ್ಕನಾಯಕನಹಳ್ಳಿ ಮತ್ತೆ ಕಿಪ್ಪನಹಳ್ಳಿ ಕ್ರಾಸ್ ಮುಖಾಂತರ ತುರುವೇಕೆರೆ ಮೂಲಕ ಹೋಗ್ತಕ್ಕಂಥ ರಸ್ತೆ ಕೂಡ ನಮ್ಮ ಕಾಲದಲ್ಲಿ ಮಂಜೂರಾಗಿ ಅದು ಅದು ಜಾರಿಯಾಗಿದೆ. ಬಂಧುಗಳೇ, ಇಂಥ 10 ಹಲವಾರು ಕಾರ್ಯಕ್ರಮಗಳನ್ನ 5 ವರ್ಷದಲ್ಲಿ ಮಾಡಿದ್ದೀವಿ. ಅದ್ರ ಜೊತೆಗೆ ಅನೇಕ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ನಾವು ತುಮಕೂರಿನ ಜಿಲ್ಲೆಯ ನಮ್ಮ ವಿವಿಧ ಭಾಗಗಳಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಮತ್ತು ಸಮುದಾಯ ಭವನಗಳು, ವಿವಿಧ ಸಮುದಾಯಗಳಿಗೆ ಅವರ ಸಮುದಾಯ ಭವನಗಳಿಗೆ ಹಣವನ್ನು ಕೊಟ್ಟಿದ್ದೀವಿ. ಇವತ್ತು ಪಟ್ಟಣ ಪಂಚಾಯಿತಿ ಆಗಿದೆ. ನಾನು ಲೋಕಸಭಾ ಸದಸ್ಯನಾಗಿದ್ದ ಸಂದರ್ಭದಲ್ಲೇ ಇದು ಪಟ್ಟಣ ಪಂಚಾಯಿತಿಗೆ ಮಂಜೂರಾತಿಯನ್ನು ನಾವು ಪಡೆದು ಇವತ್ತು ಪಟ್ಟಣ ಪಂಚಾಯಿತಿ ಆಗಿದೆ. ಹುಳಿಯಾರ್ ನಗರ, ಹುಳಿಯಾರ್ ಪಟ್ಟಣ, ಅದರೆಲ್ಲ ಕೂಡ ಗ್ರಾಮ ಪಂಚಾಯಿತಿಯನ್ನ ನಾವು ಪಟ್ಟಣ ಪಂಚಾಯಿತಿಯನ್ನು ಕೂಡ ಮಾಡಿದ್ದೀವಿ. ಹೀಗೆ ಬಂಧುಗಳೇ, 10 ಹಲವಾರು ಕಾರ್ಯಕ್ರಮಗಳನ್ನ ನಾನು ಲೋಕಸಭಾ ಸದಸ್ಯನಾಗಿ ಮಾಡಿದ್ರ ಜೊತೆ ಜೊತೆಗೆ ಇವತ್ತು ಈ ಜಿಲ್ಲೆಯ ಕಟ್ಟ ಕಡೆ ಹಳ್ಳಿಯಿಂದ ಕಡು ಬಡವ ಕೂಡ ನೇರವಾಗಿ ತನ್ನ ಫೋನ್ ಮೂಲಕ ಒಬ್ಬ ಲೋಕಸಭಾ ಸದಸ್ಯರನ್ನ ಸಂಪರ್ಕ ಮಾಡ್ಬೋದು, ಅವನ್ನ ಖುದ್ದಾಗಿ ತಾವಿದ್ದ ಸ್ಥಳಕ್ಕೆ ಬಂದು ಭೇಟಿ ಮಾಡ್ಬೋದು ಅಂತ ಅನ್ನೋ ಒಂದು ಸಂಪೂರ್ಣವಾದಂತಹ ಸ್ವಾತಂತ್ರ್ಯವನ್ನ ಈ ಜಿಲ್ಲೆಯ ಜನಕ್ಕೆ ನಾನು ಲೋಕಸಭಾ ಸದಸ್ಯನಾಗಿ ನೀಡಿದ್ದೆ ಅಂತ ಅನ್ನೋದನ್ನ ನಾನು ಬಹಳ ಸಂತೋಷ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಲೋಕಸಭಾ ಸದಸ್ಯ ಕೂಡ ನೇರವಾಗಿ ಜನರಿಂದ ಆಯ್ಕೆ ಆಗಿರ್ತಾರೆ. ಹಾಗಾಗಿ ಜನಗಳಿಗೆ ಉತ್ತರದಾಯಿತ್ವ ಇರ್ತದೆ, ಅವ್ರು ಹೇಳ್ಬೇಕಾಗುತ್ತೆ ಅದರಿಂದ. ಆದ್ರಿಂದ ಬಂಧುಗಳೇ, ಇವತ್ತು ಆ ಸ್ವಾತಂತ್ರ್ಯವನ್ನ ಈ ಜಿಲ್ಲೆಯ ಎಲ್ಲ ಜನಗಳಿಗೂ ನೀಡಿದಂಥದ್ದು ನಾನು ಲೋಕಸಭಾ ಸದಸ್ಯನಾಗಿದ್ದ ಅನ್ನೋ ಮಾತನ್ನು ಹೇಳ್ತಾ, ಬಂಧುಗಳೇ, 5 ವರ್ಷ ನಾನೇನು ಮಾಡಿದೆ ಅಂತ ಹೇಳಿದೆ. ಈಗ ಇಲ್ಲ, ಯಾಕೆಂದ್ರೆ ನನ್ನ ಬದಲಿಗೆ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರಿಗೆ ಪಕ್ಷ ಸಮ್ಮಿಶ್ರ, ಅಂದ್ರೆ ಎರಡು ಪಕ್ಷಗಳು ಕೂಡ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸೇರಿ ಮಾಜಿ ಪ್ರಧಾನಮಂತ್ರಿ ನಿಲ್ಲಿಸಿದ್ರು. ಆದ್ರೆ ಈ ಜಿಲ್ಲೆಯ ಜನ ತೀರ್ಮಾನ ಮಾಡಿ ಬಸವರಾಜರವರನ್ನ ಆಯ್ಕೆ ಮಾಡಿದ್ರು. ನಾನು ಪ್ರಶ್ನೆ ಮಾಡ್ತೀನಿ ಬಸವರಾಜರವರಿಗೆ, ಈ ಜಿಲ್ಲೆಯಿಂದ ಲೋಕಸಭಾ ಸದಸ್ಯರನ್ನಾಗಿ ಪಡೆದಿದ್ದಾರೆ. ತಾವು ಯಾವತ್ತಾದ್ರೂ ಒಂದು ದಿವಸ, ಒಂದೇ ಒಂದು ನಿಮಿಷ, ನಾನು ಜಾಸ್ತಿ ಕೇಳ್ತಾ ಇಲ್ಲ, ನಾನು 130 ಭಾಷಣಗಳಿವೆ, 700 ಪ್ರಶ್ನೆ ಕೇಳಿದ್ರಿ ಅಂತ ನಾನು ಹೇಳಿದ್ದೀನಿ. ನಂದು ನೀವು ಇಂಟರ್ನೆಟ್ ಅಲ್ಲಿ ಹೋದ್ರೆ ಸಿಗುತ್ತೆ, ಯೂಟ್ಯೂಬ್ ಹೋದ್ರೆ ನಾನು ಭಾಷಣಗಳು ಕೂಡ ಬರ್ತದೆ. ನಾನು ಪ್ರಶ್ನೆ ಮಾಡ್ತಾ ಇರೋದು, ನೀವು ಬಸವರಾಜರವರು ಒಂದೇ ಒಂದು ನಿಮಿಷ ಈ ಜಿಲ್ಲೆಯ ಜನರ ಭಾವನೆಗಳಿಗೆ, ಈ ಜಿಲ್ಲೆಯ ರೈತರ ಪರವಾಗಿ, ಈ ಜಿಲ್ಲೆಯ ದೀನದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರ ಪರವಾಗಿ, ಈ ಜಿಲ್ಲೆಯ ಮಹಿಳೆಯರ ಪರವಾಗಿ ಒಂದೇ ಒಂದು ನಿಮಿಷ ನೀವು ಲೋಕಸಭೆಯಲ್ಲಿ ಮಾತಾಡಿರ್ತಕ್ಕಂಥದ್ದು ಏನಾದ್ರೂ ಇದ್ರೆ ದಯಮಾಡಿ ಜನಗಳ ಮುಂದೆ ತಲುಪಿಸಿ. ಒಂದು ನಿಮಿಷ ನೀವು ಮಾತಾಡ್ಲಿಲ್ಲ, 5 ವರ್ಷ ಹಂಗೆ ಕಾಲ ಕಳೆದ್ಬಿಟ್ರಿ. ಒಂದ್ ಹಳ್ಳಿ ಬಂದಿಲ್ಲ. ಈ ಕೋರ್ಗೆರೆ ಎಲ್ಲದಂದ್ರೆ ಕೋರ್ಗೆರೆ ಗೊತ್ತಿಲ್ಲ, ಎರಡೆರಡು ಎಲ್ಲದಂದ್ರೆ ಎರಡೆರಡು ಗೊತ್ತಿಲ್ಲ. ನೀವು ಈ ಜಿಲ್ಲೆನಲ್ಲಿ ಯಾವ ಹಳ್ಳಿಗೂ ಹೋಗ್ಲಿಲ್ಲ ನೀವು. ಮತ್ತೆ 5 ವರ್ಷ ನೀವು MP ಕಾಲ ಕಳೆದೇ ಬಿಟ್ರಿ. 5 ವರ್ಷ, 5 ವರ್ಷ ಬಹಳ ಪ್ರಮುಖವಾದಂತ ಸಮಯ. 5 ವರ್ಷದಲ್ಲಿ ನೀವು ಏನೂ ಮಾಡ್ದಲೆ ಕಾಲ ಕಳೆದ್ಬಿಟ್ರೆ ನಮ್ಮ ಇದು ಅಭಿವೃದ್ಧಿ ಬಹಳ ಹಿಂದ್ಕೊಂಡೋಗುತ್ತೆ. ಬಸವರಾಜ್ ಅವರು, ನೀವೇನು ಮಾಡ್ಲಿಲ್ಲ, ಈ ಹಳ್ಳಿಗಳಿಗೆ ಭೇಟಿ ಕೊಡ್ಲಿಲ್ಲ, ಯಾವ ಕಾರ್ಯಕರ್ತರಿಗೂ ಕೂಡ ಸ್ಪಂದಿಸ್ಲಿಲ್ಲ. ಮುಗಿದೋಯ್ತು. ನೀವ್ ಹೇಳಿದ್ರಿ ನಾನು ಸಾಕು, ಇನ್ನ ನಾನು ನಿವೃತ್ತಿ ಆಗ್ತೀನಿ ಅಂತ. ನೀವೇನ್ ಮಾಡ್ಬೇಕಾಗಿತ್ತು? ಈ ಜಿಲ್ಲೆನಲ್ಲಿ ಇರ್ತಕ್ಕಂಥ ಒಬ್ಬ ಪ್ರಭಾವಿ ಯುವಕನನ್ನ ನೀವು ತಯಾರು ಮಾಡಿ ಬಿಜೆಪಿ ಪಕ್ಷದಿಂದ ಸ್ಪರ್ಧೆಗಿಳ್ಬೇಕಾಯ್ತು. ಈ ಜಿಲ್ಲೆನಲ್ಲಿ ಪ್ರಭಾವಿ ಮುಖಂಡರುಗಳು, ಯುವಕರು ಇದ್ದಾರೆ. ಆದ್ರೆ ನೀವು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಗೋವಿಂದರಾಜ್ ಮೇಲೆ MLA ಆಗಿದ್ದಂಥವ್ರು, ಅವರು ಸಿದ್ದರಾಮಯ್ಯನವರು, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ನಾನು ನಿಂತು ಗೆದ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ವರ್ಣಕ್ಕೆ ಹೋಗಿ ನಿಂತ್ಕೊಂಡ್ರು. ಸಿದ್ದರಾಮಯ್ಯನವ್ರ ಮೇಲೆ ವರ್ಣಕ್ಕೆ ಹೋಗಿ ನಿಂತ್ಕೊಂಡ್ರು. ಪಾಪ ಪುಟ್ಟರಂಗ ಶೆಟ್ರು ಅವರು ಒಬ್ಬ ಏಕೈಕ ಇಡೀ ಜಿಲ್ಲೆಗಿರ್ತಕ್ಕ, ಇಡೀ ರಾಜ್ಯಕ್ಕಿರ್ತಂತ ಏಕೈಕ ಉಪ್ಪಾರ ಸಮಾಜದ ಒಬ್ಬ ಶಾಸಕರು, ಅವ್ರ ಮೇಲೆ ಹೋಗಿ ನಿಂತ್ಕೊಂಡ್ಬಿಟ್ರು. ಅಲ್ಲೋಗಿ ಚಾಮರಾಜನಗರದಲ್ಲೂ ನಿಂತ್ಕೊಂಡ್ರು, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ನಿಂತ್ಬಿಟ್ರು. ಆಯ್ತು, ಎರಡು ಕಡೆ ಏನಾಯ್ತು ನಿಮ್ಗೆ? ಬೆಂಗಳೂರಿನಲ್ಲೂ MLA ಆಗಿದ್ರಿ ನೀವು, ಹೋಗಿ ಮೈಸೂರಲ್ಲೂ ನಿಂತ್ಕೊತೀರಾ, ಚಾಮರಾಜನಗರದಲ್ಲೂ ನಿಂತ್ಕೊತೀರಾ. ನೀವು ಒಂದೇ ವರ್ಷದಲ್ಲಿ ತುಮಕೂರಿಗೂ ನಿಂತ್ಕೊತಾ ಇದ್ದೀರಾ. ಯಾಕೆ ತುಮಕೂರಲ್ಲಿ ಯಾರು ಇರ್ಲಿಲ್ಲ ಬೇರೆ ನಿಮ್ ಪಕ್ಷದ ಲೀಡರ್ಗಳು? ನಿಮ್ಮನ್ನು ಅಲ್ಲಿಂದಲೇ ಕರ್ಕೊಂಡ್ ಬರ್ಬೇಕಾಯ್ತಾ? ಮಾನ್ಯ ಗೋವಿಂದರಾಜ, ಮಾನ್ಯ ಸೋಮಣ್ಣ ಅವರೇ, ನಂದೊಂದು ಪ್ರಶ್ನೆ ಇದೆ. ಈ ಜಿಲ್ಲೆಯ ಮಗನ, ಈ ಜಿಲ್ಲೆಯ ಅಳಿನ, ಈ ಜಿಲ್ಲೆಯ ಮೊಮ್ಮಗನ, ಈ ಜಿಲ್ಲೆಯ ಏನಾದ್ರು ಸಂಬಂಧ ಮಾಡಿದ್ದೀರಾ? ಇಲ್ಲ, ಇಲ್ಲೆಲ್ಲಾದ್ರೂ ಅವ್ರು ಕೋರ್ಗೆರೆ ತಾವೋ ಅಥವಾ ಎಲ್ಲಿರ್ತಾವೋ ಅಲ್ಲ, ಮೋತಿಯಲ್ಲಿ ಒಡ್ರೆಟ್ಟಿ ಇದೆಯಲ್ಲ, ಅಲ್ಲೇ 2 ಎಕರೆ ಜಮೀನ್ ತಗೊಂಡಿದ್ದೀರಾ ನೀವು? ಏನೋ ವ್ಯವಸಾಯ ಮಾಡ್ತಾ ಇದ್ದೀರಾ? ಬಂದಿದ್ದೀರಾ ಯಾವಾಗ? ಏನು ಸಂಬಂಧ ಇಲ್ಲ. MP election ಬಂತು, ಇಲ್ಲಿ ನಿಂತ್ಕೊಂಡ್ಬಿಡೋದು ಬಂದು. ನಿಮ್ಗೆ ನಾನು ಈ ಜಿಲ್ಲೆಗೆ ಏನ್ ಕೊಡುಗೆ ಇದೆ ಕೇಳ್ತಾ ಇದ್ದೀನಿ. ನಾನು ಹೇಳ್ದೆ, ಈಗ 5 ವರ್ಷದಿಂದ ಈ ಜಿಲ್ಲೆಗೆ ಏನೇನ್ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರೆ, MLA ಏನೇನ್ ಮಾಡಿದ್ದೀನಿ ಅಂತ ನೀವು ಕುಣಿಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಕೇಳಿ. 12,000 ಸೈಟ್ ಕೊಟ್ಟಿದ್ದೀನಿ ಬಡವರಿಗೆ, 12,000 ಬಡವರಿಗೆ ಸೈಟ್ ಕೊಟ್ಟಿದ್ದೀನಿ ನಾನು. ನೀವು 5 ವರ್ಷದಲ್ಲಿ ISRO, passport office, smart city, doubling, railway doubling, national highway, ಈಗ ಹತ್ತಾರು ಕೆಲಸಗಳಿದೆ. HAL ಇವತ್ತು ಹೊಸೋಗ್ತಿತ್ತು ಇದಕ್ಕೆ ಗೋವಾಕ್ಕೆ. ನಾನು ಅದನ್ನ ಮನೋಹರ್ ಪರಿಕ್ಕರ್ ರಕ್ಷಣಾ ಸಚಿವರನ್ನ ಭೇಟಿ ಮಾಡಿ, ಅದು ಇಲ್ಲೇ ಉಳಿಬೇಕು, ನಮ್ಮ ಜಿಲ್ಲೆನಲ್ಲಿ ಯಾವುದೇ ಕಾರಣಕ್ಕೂ ನಾವು ಹೊರಗಡೆ ಹೋಗಿ ಬಿಡಲ್ಲ ಅಂತ ಹೇಳಿ ಇಲ್ಲೇ ಉಳಿದಿದ್ದು ಪ್ರಧಾನಮಂತ್ರಿಗಳ ಕರೆಸಿ ಶಂಕುಸ್ಥಾಪನೆ ಮಾಡಿ ಈಗ ಉದ್ಘಾಟನೆ ಕೂಡ ಆಗಿ HAL ನಲ್ಲಿ ಹೆಲಿಕಾಪ್ಟರ್ ಉತ್ಪಾದನೆ ಆಗ್ತಾ ಇದೆ. ಇವೆಲ್ಲ ನಮ್ಮ ಸಾಧನೆ. ಬಸವರಾಜ, ನಿಮ್ ಸಾಧನೆ ಏನೂ ಇಲ್ಲ. ಸೋಮಣ್ಣವರೇ, ನೀವು ಈ ಜಿಲ್ಲೆಗೆ 10 ವರ್ಷ 12 ವರ್ಷ ಏನೋ ಮಂತ್ರಿ ಆಗಿದ್ರಿ ಇಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರಿ ಇಲ್ಲಿ, ನೀವೇನ್ ಕೊಡುಗೆ ಕೊಟ್ಟಿದ್ದೀರಿ ಈ ಜಿಲ್ಲೆಗೆ?
ಫುಲ್ ವಿಡಿಯೋ ಮಾಡಿದ ಹುಡುಗ ಮೇಲಿದ್ದಾನಲ್ಲ, ಅದೇ ಸೆಂಡ್ ಮಾಡಿದ್ದೀನಿ. ಕಿರಣ್ ಕುಮಾರ್ ಭಾಷಣ ಮಾಡಿದ್ದು ಗ್ರೂಪಲ್ಲಿ ಹಾಕಿದ್ದು.
ಏನಿದೆ ನಿಮ್ ಗುರುತೇನಿದೆ? ನಿಮ್ ಗುರುತೇನಿದೆ ನೀವು ಒಂದು ಓಟ್ ಕೇಳಕ್ಕೆ? ನಾನು ಮುದ್ದಹನುಮೇಗೌಡ ಈ ಜಿಲ್ಲೆಯ ಮಣ್ಣಿನ ಮಗ. ಈ ಜಿಲ್ಲೆಯಲ್ಲಿ ಹುಟ್ಟಿದ್ದೀನಿ, ಈ ಜಿಲ್ಲೆಯಲ್ಲಿ ಬೆಳೆದಿದ್ದೀನಿ, ಈ ಜಿಲ್ಲೆಯಲ್ಲಿ ವಿದ್ಯಾಭ್ಯಾಸ, ಈ ಜಿಲ್ಲೆಯಲ್ಲಿ ಲಾಯರ್ ಕೆಲಸ ಮಾಡ್ತೀನಿ. ಈ ಜಿಲ್ಲೆಯಲ್ಲಿ 10 ವರ್ಷಗಳ ಕಾಲ MLA ಆಗಿದ್ದೆ, ಈ ಜಿಲ್ಲೆಯಲ್ಲಿ 10 ವರ್ಷಗಳ ಕಾಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ ಮತ್ತು 5 ವರ್ಷಗಳ ಕಾಲ ಅತ್ಯಂತ ಸಮರ್ಥನಾಗಿ ಲೋಕಸಭೆಯಲ್ಲಿ ನಾನು ನನ್ನ ಕೆಲಸವನ್ನ ಮಾಡಿದ್ದೀನಿ. ಆದ್ರಿಂದ ಬಂಧುಗಳೇ, ಬಂಧುಗಳೇ, ನನ್ನ ಪ್ರಶ್ನೆ ಇಷ್ಟೇನೆ. ಒಂದು ನಿಮಿಷ. ನನ್ನ ಪ್ರಶ್ನೆ ಇಷ್ಟೇನೆ. ನಾನು ಎಲ್ಲ ವಿಚಾರಗಳನ್ನ ನಿಮ್ಮ ನ್ಯಾಯಾಲಯಕ್ಕೆ ಹಾಕಿದ್ದೆ. ನೀವು ಜಡ್ಜ್ಗಳು, ನಾನು ಮ್ಯಾಜಿಸ್ಟ್ರೇಟ್ ಆಗಿದ್ದೆ. ನಾನು ಮ್ಯಾಜಿಸ್ಟ್ರೇಟ್ ಆಗಿ 1000 ಜಡ್ಜ್ಮೆಂಟ್ ಬರ್ದಿದ್ದೀನಿ. ನಾನು ನ್ಯಾಯದ ತಕ್ಕಡಿಯಲ್ಲಿ ಹಿಡಿದು ಬಂದಿದ್ದೀನಿ ನಾನು. ನೀವು ಈಗ ಜಡ್ಜ್ಗಳು, ನಾನು ನಿಮ್ಮ ನ್ಯಾಯಾಲಯಕ್ಕೆ ಹಾಕಿದ್ದೀನಿ. ನಾನೇನು 5 ವರ್ಷ ಮಾಡಿದ್ದೀನಿ, ಈಗಿನವ್ರು ಏನ್ ಮಾಡಿದ್ದಾರೆ, ಅವ್ರ ಕ್ಯಾಂಡಿಡೇಟ್ ಆಗಿರೋದು ಏನು, ಎಲ್ಲಾನು ವಿವರ ಮಾಡಿದ್ದೀನಿ. ನೀವು ತೀರ್ಮಾನ ಮಾಡಿ, ಯಾರಾಗ್ಬೇಕು ಯಾರಾಗ್ಬೇಕು ಈ ಜಿಲ್ಲೆಯಲ್ಲಿ MP ಅಂತ ನೀವು ತೀರ್ಮಾನ ಮಾಡಿ. ಅದು ಒಂದು ಹೇಳ್ತೀನಿ, ಒಂದೇ ಒಂದು ಹೇಳ್ತೀನಿ. ನನಗೆ ಒಂದೇ ನಿಮಿಷ ಮಾತಾಡ್ಬಿಡ್ತೀನಿ. ನಾನು 1 ಕ್ವಿಂಟಾಲ್ ಕೊಬ್ಬರಿ ಬೆಳಿಲಿಕ್ಕೆ, 1 ಕ್ವಿಂಟಾಲ್ ಕೊಬ್ಬರಿ ಬೆಳಿಲಿಕ್ಕೆ 16,830 ರೂಪಾಯಿ ಖರ್ಚು ಬರುತ್ತೆ ಅಂತ ಇವತ್ತು ತೋಟಗಾರಿಕೆ ಇಲಾಖೆ ತಜ್ಞರು ಕೇಂದ್ರ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಒಂದು ಕ್ವಿಂಟಾಲ್ ಕೊಬ್ಬರಿ ಬೆಳಿಲಿಕ್ಕೆ 16,830 ರೂಪಾಯಿ ಖರ್ಚು ಬರುತ್ತೆ ಅಂತ ಕೇಂದ್ರ ಸರ್ಕಾರ ವರದಿ ಕೊಟ್ಟಿದ್ದಾರೆ. ನೀವು ಮಾರ್ತಾ ಇರೋ ಪಾಪ ರೈತರು 8,800 ರೂಪಾಯಿ ಕ್ವಿಂಟಾಲ್ ಮಾರ್ತಾ ಇದ್ದೀರಿ. 16,000 ರೂಪಾಯಿ ಖರ್ಚು ಬರ್ತದೆ. ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ ಲೋಕಸಭೆಯಲ್ಲಿ. ಅದಕ್ಕೆ ಧ್ವನಿ ಬೇಕು, ಅದಕ್ಕೆ ಧ್ವನಿ ಬೇಕು. ಇವತ್ತು ನನಗೆ ಅವಕಾಶ ಕೊಟ್ರೆ ರೈತರ ಧ್ವನಿಯಾಗಿ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಕೊಬ್ಬರಿಗೆ ಬೆಂಬಲ ಬೆಲೆ ಇರ್ಬೋದು, ಕೊಬ್ಬರಿಯ ಬೆಂಬಲ ಬೆಲೆ ಹೆಚ್ಚ ಇರ್ಬೋದು, ರಾಗಿ, ಜೋಳ, ಕಡಲೆಕಾಯಿ ಇಂಥ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥ ಇರ್ಬೋದು. ಇವೆಲ್ಲವಕ್ಕೂ ಕೂಡ ಕಾನೂನಿನ ರಕ್ಷಣೆ ಕೊಡಬೇಕು. ಇದಕ್ಕೊಂದು ಕಾನೂನು ಬರಬೇಕು. ಅದ್ರ ಬಗ್ಗೆ ನಾನು ಹೋರಾಟ ಮಾಡ್ತೀನಿ. ಮತ್ತೆ ನ್ಯಾಫೆಡ್ನಲ್ಲಿ ಬಂದೆ, ನ್ಯಾಫೆಡ್ನಲ್ಲಿ ನೋಂದಣಿ ಮಾಡ್ಸಕ್ಕೆ ರಾತ್ರೋರಾತ್ರಿ ಎಲ್ಲ ಕ್ಯೂ ನಿಂತ್ಕೊಂಡು ರೈತರು, ಹೆಣ್ಣು ಮಕ್ಕಳು ಇವತ್ತು ಕ್ಯೂನಲ್ಲಿ ನಿಂತ್ಕೊಳ್ಳತಕ್ಕ ಪರಿಸ್ಥಿತಿ ಬರಬಾರ್ದು. ರೈತರ ಹತ್ರ ನೇರವಾಗಿ ಸರ್ಕಾರ ಹೋಗಿ ಅವ್ರ ಹತ್ರ ಖರೀದಿ ಮಾಡಬೇಕು. ಆ ವ್ಯವಸ್ಥೆ ಜಾರಿ ಬರಬೇಕು. ಇದು ನಮ್ಮ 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 ಬದ್ಧತೆ. ನೀವು ಅವಕಾಶ ಕೊಟ್ರೆ ನಾನು ಇದನ್ನ ಲೋಕಸಭೆಯಲ್ಲಿ ಇವತ್ತು ಒಬ್ಬ ಸಕ್ರಿಯ ಸದಸ್ಯನಾಗಿ ನಾನು ಆ ಕೆಲಸವನ್ನ ಮಾಡ್ತೇನೆ ಅಂತ ನನ್ನ ಮಾತನ್ನ. ಪಟ್ಟಣ ಪಂಚಾಯತಿ ಹುಳಿಯಾರ್ ಇನ್ನೂ ಅಭಿವೃದ್ಧಿ ಆಗ್ಬೇಕು. ಇವತ್ತು ಹುಳಿಯಾರು ಆದ್ರೆ ಅಭಿವೃದ್ಧಿ ಇನ್ನೂ ಆಗ್ಬೇಕಾಗಿದೆ. ಇದು ನಮ್ಮ ಜಿಲ್ಲೆಯಲ್ಲೇ ಅತಿ ಬಹಳ ದೊಡ್ಡ ಒಂದು ಬಿಸಿನೆಸ್ ಸೆಂಟರ್, ವಾಣಿಜ್ಯ ಒಂದು ಸ್ಥಳ. ಹಾಗಾಗಿ ನಾವು ಇದನ್ನ ಇನ್ನೂ ಹೆಚ್ಚು ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ, ಇಲ್ಲಿ ಇನ್ನೂ ಸೌಕರ್ಯಗಳನ್ನ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೋಬೇಕಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಬೇಕು. ದಯಮಾಡಿ ತಾವು ನನಗೆ ಮತ್ತೊಂದು ಅವಕಾಶ ಕೊಟ್ಟರೆ ನಿಮ್ಮೆಲ್ಲರ ನಿರೀಕ್ಷೆಗೆ ಮೀರಿ, ನಿಮ್ಮ ಗೌರವಕ್ಕೆ ಯಾವತ್ತೂ ಚ್ಯುತಿ ಬರದ ರೀತಿಯಲ್ಲಿ, ನಿಮ್ಮ ನಂಬಿಕೆಗೆ ದ್ರೋಹ ಬಗೆದ ರೀತಿಯಲ್ಲಿ ಒಬ್ಬ ಉತ್ತಮ ಲೋಕಸಭಾ ಸದಸ್ಯನಾಗಿ ನಾನು ನಿಮ್ಮ ಪ್ರತಿನಿಧಿಯಾಗಿ ಕೆಲಸ ಮಾಡ್ತೀನಿ. ದಯಮಾಡಿ ತಾವು ಆಶೀರ್ವಾದ ಮಾಡಿ. ನನ್ನ ಹೆಗ್ಗುರುತು ಹಸ್ತ, ಕ್ರಮ ಸಂಖ್ಯೆ 1, ಹಸ್ತದ ಗುರುತಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತ ತಮ್ಮನ್ನ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.